ಹಾಯ್ ಫ್ರೆಂಡ್ಸ್, ಇವಾಗಿನ ಡ್ಯೂಟಿಯಿಂದ ಬಂದೆ. ನೆನ್ನೆ ನಮ್ಮ ಖುಷಿ ಇದ್ನಲ್ಲ ಚಿಕ್ಕವನು, ಸಣ್ಣ ಮಗ, ಅವನು ಕನ್ನಡಿ ಹೊಡೆದಾಕಿದೆ ನೋಡಿ ಕೆಳಗಡೆ. ಕನ್ನಡಿ ಹೊಡೆದೋಗ್ಲಿ, ಅದೇನಾದ್ರು ಬಿದ್ದಿದ್ರೆ ಏನಾಗಬೇಕಾಯ್ತು. ಸೊ ಇವತ್ತೇನು ಮಾಡಿದ್ದಾನಪ್ಪ ಅಂದರೆ, ನಮ್ಮ ನವಿದ ಫೋನ್ ಹೊಡೆದಾಕಿನ. ಜಸ್ಟು ಒಂದು ವಾರನೂ ಆಗಿಲ್ಲ ಗೈಸ್, ಇದಕ್ಕೆ ಡಿಸ್ಪ್ಲೇ ಹಾಕ್ಸಿ ಹೊಡೆದಾಕಿದ್ದಾನೆ. ಡಸ್ಟರ್ ತಗೊಂಬಿಟ್ಟು ಹಿಂಗೆ ಕುಟ್ಟಿ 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 ಇವಳು ನೋಡ್ಕೊಂಡಿಲ್ಲ, ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ಜಸ್ಟ್ ಒಂದು ವಾರದ ಮುಂಚೆ ಹಾಕ್ಸಿದ್ದು. ಇದಕ್ಕೆ ಅಳ್ತಾ ಮಲಗಿದ್ದಾಳೆ ಇವತ್ತು ನವಿ. ಬನ್ನಿ ತೋರಿಸಿ ನೋಡಿ ಗೈಸ್, ಅಳ್ತಾ ಮಲಗಿದ್ದಾಳ. ಅದಕ್ಕೆ ಹೋಗ್ಬಿಟ್ಟು ಸಮಾಧಾನ ಮಾಡ್ತೀನಿ ಅಂತ ಬಂದವನೆ. ಯಾಕವ್ವ ಖುಷಿ ಹೊಡೆದಾಕ್ತಾ ಅಮ್ಮನ ಮೊಬೈಲಾ? ತಗ್ಸು, ಕೈ ತಗ್ಸು, ತಗ್ಸಿ ಹೆಂಗೆ ಅಳ್ತಾಳೆ ನೋಡೋಣ. ಅಯ್ಯೋ, ಮಕ್ಳ ಕೈಗೆ ಮೊಬೈಲ್ ಕೊಟ್ರೆ ಹಿಂಗೆ ಆಗೋದಲ್ವಾ ಗೈಸ್. ಇಬ್ರು ಬಂದವ್ರೆ, ಇವಾಗ ಸಮಾಧಾನ ಮಾಡ್ತೀನಿ ಅಂತ ಅಳ್ತಾ ಇದ್ದಾಳೆ. ನಿನ್ನ ತಮ್ಮ ಅಮ್ಮನ ಮೊಬೈಲ್ ಹೊಡೆದಾಕ್ಬಿಟ್ಟವನೆ, ಅವ್ನಿಗೆ ಏನು ಮಾಡ್ಬೇಕು ಹೇಳಿ ನೀನು?
ಕೊಡ್ತೀನಿ, ಹಾಗೆ ಕೊಡ್ತೀನಿ.
ನೀನು ಕೊಡಿಸ್ತೀಯ ಮೊಬೈಲಾ?
ಹ್ಞೂ.
ಕೆಲಸಕ್ಕೆ ಹೋಗಲ್ಲ ನೀನು ಎಲ್ಲಿಗೂ, ನಿನ್ನ ಹತ್ರ ದುಡ್ಡೇ ಇಲ್ಲ, ಹೆಂಗೆ ಕೊಡಿಸ್ತೀಯಾ?
ದುಡ್ಡು ಐತೆ, ಕೊಡ್ತೀನಿ.
ದುಡ್ಡು ಎಲ್ಲ ಐತೆ ನಿನ್ನ ಹತ್ರ?
ಕೊಡ್ತೀನಿ, ಆಚೆ ಕೊಡ್ತೀನಿ.
ಆಚೆ ಕಡೆ ಕೊಡ್ತೀಯಾ?
ದುಡ್ಡ.
ಯಾರ ಮನೆಯಿಂದ ತಗೊಂಬರ್ತೀಯಾ?
ಅಲ್ಲ, ಆಚೆ.
ಮತ್ತೆ ಆಚೆ ಕಡೆ ಐತಾ?
ಹ್ಞೂ.
ಅಮ್ಮ ಅಳ್ತಾ ಮಲ್ಗೋಳೆ, ತಮ್ಮ ಮೊಬೈಲ್ ಹೊಡೆದಾಕ್ತಾ ಅಂತವ. ತಮ್ಮಂಗೆ ಹೊಡಿಬೇಕಲ್ವ ಈಗ?
ಹ್ಞೂ.
ಎಷ್ಟೇಟ್ ಹೊಡಿಲಿ?
ಚುಕ್ಕು ಚುಕ್ಕು.
ಚಿಕ್ಕ ಚಿಕ್ಕ ಅಂತ ಹೊಡಿಬೇಕಾ?
ಹ್ಞೂ.
ನೀನು ಯಾಕೆ ಅಳ್ತಾ ಇದೀಯಾ?
ಗಾಯ ಐತೆ.
ಮೂಗಲ್ ಗಾಯ ಆಗೈತಾ?
ಹಾಂ.
ಹ್ಞೂ ಆಯಿತು, ಹಂಗಾರೆ ಆಚೆ ಕಡೆ ಹೋಗ್ಬಿಟ್ಟು ಇವಾಗ ತಂದು ಕೊಡ್ತೀಯ ದುಡ್ಡಾ?
ಹ್ಞೂ.
ಹ್ಞೂ ಸರಿ, ಹೋಗು ತಗೊಂಬೋಗು.